ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಈ ಫ್ಲವರ್. ಸ್ಟೇಜ್ ನನ್ನ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಅದು stage. Hi guys, welcome back to my channel. ನಾನಿವತ್ತು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನಾನಿರೋದು ಚಿಕ್ಕೋಡಿಯಲ್ಲಿ. ಸೊ ಗೈಸ್, ನಾವಿವತ್ತಿರೋದು ಚಿಕ್ಕೋಡಿಯಲ್ಲಿ. ಸೊ ಚಿಕ್ಕೋಡಿಯಲ್ಲಿ ನಾವು ಬಂದಿರೋದು ಮೆಡಿಟೇಷನ್ ಕ್ಯಾಂಪ್ಗೆ. ನಾವು ಮೆಡಿಟೇಷನ್ ಕ್ಯಾಂಪಲ್ಲಿ ಹೇಗೆಲ್ಲ ಇರ್ತೀವಿ, ಆಮೇಲೆ ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿದೆ, ಹಾಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇದೆ ಕೂಡ. ಸೊ ಬನ್ನಿ ಗೈಸ್, ವಿಡಿಯೋ ಶುರು ಮಾಡೋಣ. ಗೈಸ್, ನಾವು ಊರಿಂದ ಬರೋಷ್ಟರೊಳಗೆ ನೈಟ್ ಆಗಿಬಿಟ್ಟಿತ್ತು. ಸೊ ಬಂದ ತಕ್ಷಣ ಊಟ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊರಗಡೆ ಹಾಗೆ ಓಡಾಡ್ತಿದ್ದೀವಿ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಏನೇನಿದೆ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ದೀನಿ. ಸೊ ಅದನ್ನು ನಿಮಗೆ ಕೂಡ ತೋರಿಸ್ತಿದ್ದೀನಿ. ಆ್ಯಂಡ್ ಇಲ್ಲಿ ತುಂಬಾ ಚೆನ್ನಾಗಿದೆ. ಊಟ ಮಾಡಿದ ತಕ್ಷಣ ಹೊರಗಡೆ ಬಂದಿದ್ದೀವಲ್ಲ, ಸೊ ತಂಗಾಳಿ ತುಂಬ ಚೆನ್ನಾಗಿ ಬೀಸ್ತಾ ಇದೆ. ಹಾಗೆ ಇಲ್ಲಿನ ವೈಬ್ಸ್ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಗಿಡ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಗೈಸ್, ಇಲ್ಲಿ ಲೈಟಿಂಗ್ಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೀವು ನೋಡ್ತಿರ್ಬೋದು ನನ್ನ ಹಿಂದ್ಗಡೆ ಲೈಟಿಂಗ್ಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ ಹೇಳಿ. ಆಮೇಲೆ ಇಲ್ಲಿ ಚೆನ್ನಾಗಿರೋ ಗಿಡಗಳೆಲ್ಲ ಇದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ನಮ್ಮ ಅಣ್ಣ ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಚಿಕ್ಕ ಮಕ್ಳ ಥರ.
ಆದ್ರೂ ಜಾರ್ತಾ ಇಲ್ಲ ಇದು.
ಜಾರ್ತಾ ಇಲ್ವಾ? ಟ್ರೈ ಮಾಡು. ಸೊ ಗೈಸ್, ಟ್ರೈ ಮಾಡ್ದ, ಬಟ್ ಅಲ್ಲಿ ಜಾರ್ತಾ ಇಲ್ಲ ಅಂತೆ. ನನಗಂತೂ ತುಂಬಾ ಖುಷಿ ಅನ್ನಿಸ್ತಿದೆ, because night ಈ ಥರ ನಡ್ಕೊಂಡು ಹೋಗ್ತಾ ಇದ್ರೆ, ಅದು ಈ ಥರ ಬ್ಯೂಟಿಫುಲ್ ಆಗಿರೋ ಜಾಗದ ಹತ್ರ ಪ್ಲೇಸ್ ತುಂಬಾ ಚೆನ್ನಾಗಿದೆ ನನಗೆ. ಸೊ ಗೈಸ್, ನೈಟ್ ವ್ಯೂ ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮಗೆ ಇಲ್ಲಿ ನೈಟ್ ವ್ಯೂ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಬನ್ನಿ. ಇಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಗಿಡಗಳೆಲ್ಲ ಇದೆ ನೋಡಿ ಗೈಸ್, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ಫ್ಲವರ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಈ ಫ್ಲವರ್. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ ಈ ಫ್ಲವರ್ಸ್.
ಗೈಸ್, ನೈಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಚಂದ್ರ ಕಾಣಿಸ್ತಿದ್ದಾನೆ. ಈ ಚಂದ್ರನ ಬೆಳಕಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿರೋದು ನನಗಂತೂ ತುಂಬ ಖುಷಿ ಇದೆ. ಗೈಸ್ ನೋಡಿ, ಇಲ್ಲಿ ಕಂಬಳಿ ಹುಳ ಇದೆ. ಇದೇನಾದ್ರೂ ಮೈ ಮೇಲೆ ಹತ್ಕೊಂಡ್ರೆ ಎಷ್ಟು ಕಡಿಯುತ್ತೆ ಅಂತ ಹೇಳಿದ್ರೆ ತುಂಬಾನೇ ಕಡಿಯುತ್ತೆ. ಸೊ ಇವಾಗ ಮೇಲ್ ಹತ್ತುತ್ತಾ ಇದ್ದೀನಿ. ಮೇಲ್ಗಡೆನೂ ತುಂಬ ಚೆನ್ನಾಗಿ ವಾತಾವರಣ ಇದೆ. ನಾನು ಮೇಲ್ಗಡೆಯಿಂದ ವ್ಯೂ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ, ಬನ್ನಿ ನೋಡೋಣ. ಸೊ ನೋಡಿ ಮೇಲ್ಗಡೆಯಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ಸೊ ಗೈಸ್, ಇವಾಗ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಧ್ಯಾನ ನಾಳೆ ಮಾರ್ನಿಂಗಿಂದ ಶುರು ಆಗುತ್ತೆ. meditation camp ಅಂತ ಹೇಳಿದೆ, ಬಟ್ ತುಂಬ ಜನಗಳೆಲ್ಲ ಬರ್ತಾ ಇದ್ದಾರೆ. ಇದು ಒಂದು ದೊಡ್ಡ ಪ್ರೋಗ್ರಾಮ್ ಇದೆ. ಪ್ರೋಗ್ರಾಮ್ ಆದಮೇಲೆ ಆಮೇಲೆ ನಿಮ್ಮ meditation ಶುರು ಆಗುತ್ತೆ ಗೈಸ್. ಇವಾಗ ಆಲ್ರೆಡಿ ನೈಟ್ ಟೈಮ್ ಬಂದುಬಿಟ್ಟು 12 o'clock ಆಗಿದೆ. ಸೊ ನೋಡಿದ್ರಲ್ಲ ಗೈಸ್, ಇದು ಸ್ಟೇಜ್ ನನ್ನ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ, ಅದು ಸ್ಟೇಜ್. ತುಂಬ ಚೆನ್ನಾಗಿದೆ ಸ್ಟೇಜ್ ಕೂಡ.
ಗೈಸ್, ಇದೇನು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ಇದು ಪಿರಮಿಡ್ ಗೈಸ್. ಇದನ್ನ ಹಾಕೊಂಡು ನಾವು meditation ಮಾಡಿದ್ರೆ ಮೈಂಡ್ ಕಾಮ್ ಆಗುತ್ತೆ, ಹಾಗೆ ಕಾಸ್ಮಿಕ್ ಎನರ್ಜಿ ರಿಸೀವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವೆಲ್ಲರೂ ಕುತ್ಕೊಂಡು ಪಿರಮಿಡ್ಗೆ ಥ್ರೆಡ್ ಹಾಕ್ತಾ ಇದ್ವಿ. ಸೊ ಎಲ್ಲರೂ ಕುತ್ಕೊಂಡು ಇವಾಗ ಹಾಕ್ತಾ ಇದ್ದೀವಿ. ಟೈಮ್ 1 ಗಂಟೆ ಆಗಿದೆ. ಸೊ ಗೈಸ್, ಎಲ್ಲರೂ ಇದೀವಲ್ಲ, ಸೊ ಬೇಗನೆ ಆಗ್ಬಿಡುತ್ತೆ, ಮಾತಾಡ್ಕೊಳ್ತಾ ಮಾಡ್ತಾ ಇದ್ದೀವಿ.
ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಆಗೋಣ. Bye guys.